ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಾಗಿದೆ ಅಂದರೆ ಮುಂಜಾನೆ 9:30 ಆಗಿದೆ. ಸೊ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೇಲ್ಗಡೆ ಬಂದಿದ್ದೆ, ಹಾಗೆ ವಿಡಿಯೋನ ಮಾಡ್ತಾ ಇದ್ದೀನಿ ನೋಡಿ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು, ಅಂದರೆ ನಾಷ್ಟ ಮಾಡಬೇಕು. ಏನು ನಾಷ್ಟ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಇವಾಗ ಶೇಂಗಾ ರೆಡಿಯಾಗಿವೆ, ತೆಗೆದು ಇಟ್ಕೋತೀನಿ ಫ್ರೆಂಡ್ಸ್. ಆ ನಂತರ ಇವಾಗ ರೆಡಿಯಾಗಿ ಎಲ್ಲಿಗೆ ನಡೆದೀವಿ ಅಂತಂದರೆ ನಮ್ಮದು ರಿಲೇಷನಲ್ಲಿ ಅಂದರೆ ನಮ್ಮ ಅಣ್ಣ ಆಗಬೇಕು ಅವನು. ಸೊ ಅವನದು ಎಂಗೇಜ್ಮೆಂಟ್ ಇದೆ, ಹೋಗ್ತಾ ಇದ್ದೀವಿ. ನಾನು, ನಮ್ಮ ಅಕ್ಕ ಮತ್ತು ನಮ್ಮ ಅಮ್ಮು ಅಂದರೆ ನನ್ನ ಮಗಳು ಹೋಗ್ತಾ ಇದ್ದೀವಿ. ಮೂರು ಕೂಡ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇವಾಗ ಹೋಗಬೇಕು, ಎಂಗೇಜ್ಮೆಂಟ್ ಇದೆ ಅಲ್ಲಿ ಗುಲ್ಬರ್ಗದಲ್ಲೇ ಇತ್ತು. ಸೊ ಹೋಗ್ತಾ ಇದ್ದೀವಿ ಇವಾಗ ಆಟೋದಲ್ಲಿ ನಾವು. ನೋಡಿ, ಈ ರೀತಿಯಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಎಂಗೇಜ್ಮೆಂಟ್ ಇತ್ತು ಅಲ್ವಾ, ಸೊ ಸ್ಟೇಜ್ನ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದರು. ಇವ್ರದ್ದೇ ಎಂಗೇಜ್ಮೆಂಟ್ ಇತ್ತು. ಸೊ ಹುಡುಗನ ಕಡೆಯಿಂದ ನಾವು ಹೋಗಿದ್ವಿ. ಹುಡುಗಿಯ ತಂದೆ ತಾಯಿ ಇವಾಗ ಹುಡುಗನ ತಂದೆ ತಾಯಿಗೆ ಬಟ್ಟೆಯನ್ನು ಕೊಡ್ತಾ ಇದ್ದಾರೆ ನೋಡಿ. ಇಬ್ಬರು ಕೂಡಿ ತಗೋಬೇಕಂತೆ. ಸೊ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಸೊ ತಗೋತಾ ಇದ್ದಾರೆ ನೋಡಿ ಇವಾಗ.
ಇಲ್ಲಿ ನೋಡಿ, ನನ್ನ ಮಗಳು ಐಸ್ ಕ್ರೀಮ್ ತಿಂತಾ ಇದ್ದಾಳೆ, ಕುಂತಿದ್ದಾಳೆ ಐಸ್ ಕ್ರೀಮ್ ತಿನ್ಕೋತಾ. ತಿನ್ನು ತಿನ್ನು. ಆ ನಂತರ ಫೋಟೋಸ್ ಇವೆ ನೋಡಿ ಫ್ರೆಂಡ್ಸ್. ವಿಡಿಯೋ ಮಾಡಿ ಅಂತಂತಂದರೆ ಫೋಟೋಸ್ ತೆಗೆದಿದ್ದಾರೆ. ಸೊ ಎಲ್ಲನೂ ಫೋಟೋಸ್ ಇವೆ, ಕೆಲವೊಂದು ವಿಡಿಯೋ ಇವೆ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ನೋಡಿ ಯಾವ ರೀತಿಯಾಗಿದೆ ಎಂಗೇಜ್ಮೆಂಟ್ ಅಂತ ನನಗೆ ಕಮೆಂಟ್ನಲ್ಲಿ ಹೇಳಿ. ಇವಾಗ ಹಾರನ ಎಕ್ಸ್ಚೇಂಜ್ ಮಾಡಿಸ್ತಾ ಇದ್ದಾರೆ ಸ್ವಾಮಿಗಳು. ಫೋಟೋ ಎಲ್ಲ ತೆಗಿತಾ ಇದ್ರು ಅಲ್ವಾ, ಸೊ ಹಾಗೆ ಫೋಟೋ ಕೂಡ ತೆಗೆದುಕೊಂಡಿದ್ದಾರೆ. ಇವಾಗ ಹಾರನ ಹಿಡ್ಕೊಂಡು ನಿಂತಿದ್ದಾರೆ ನೋಡಿ. ಇವಾಗ ಹುಡುಗಿ ಹುಡುಗನಿಗೆ ಹಾರ ಹಾಕ್ತಾ ಇದ್ದಾಳೆ. ಇವಾಗ ಹುಡುಗ ಹಾಕ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ಪೂಜೆ ಎಲ್ಲ ಮಾಡಿದ ನಂತರ ಹಾರ ಎಕ್ಸ್ಚೇಂಜ್ ಮತ್ತು ರಿಂಗ್ ಎಕ್ಸ್ಚೇಂಜ್ ಎಲ್ಲನೂ ಮಾಡ್ಕೋತಾರೆ ನಮ್ಮ ಸೈಡಲ್ಲಿ. ಹಾಗೆ ರಿಂಗ್ ಹಿಡ್ಕೊಂಡಿದ್ದಾರೆ ನೋಡಿ, ಎರಡು ಕೂಡ ರಿಂಗ್ ಹಿಡ್ಕೊಂಡು ಫೋಟೋ ಕೂಡ ತೆಗೆಸ್ತಾ ಇದ್ರು. ಸೊ ಹಾಗೆ ಫೋಟೋ ಕೂಡ ತೆಕ್ಕೊಂಡಿದ್ರು, ನಮ್ಮಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಹುಡುಗಿ ರಿಂಗ್ ಹಾಕ್ತಾ ಇದ್ದಾಳೆ ಹುಡುಗನಿಗೆ. ಹುಡುಗಿಗೆ ಹುಡುಗ ರಿಂಗ್ ಹಾಕ್ತಾ ಇದ್ದಾನೆ ಇವಾಗ. ಇವಾಗ ರಿಂಗ್ ಎಕ್ಸ್ಚೇಂಜ್ ಕೂಡ ಮಾಡಿಕೊಂಡ್ರು ನೋಡಿ. ಇವಾಗ ಕುಂದ್ರಿಸಿದ್ದಾರೆ. ಆನಂತರ ಫ್ರೆಂಡ್ಸ್ ಎಲ್ಲ ಬಂದರು ಅಲ್ವಾ, ಸೊ ಎಲ್ಲ ಮುಗಿತು. ಈಗ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಅಂದರೆ ನಮ್ಮ ಊರವರೇ ಇವರೆಲ್ಲರೂ ಕೂಡ. ಸೊ ಫ್ರೆಂಡ್ಸ್ ಆಗಬೇಕು ಅಲ್ವಾ, ಸೊ ಫ್ರೆಂಡ್ಸ್ ಅಂದರೆ ಯಾವ ರೀತಿ ಇರ್ತಾರೆ, ಯಾವ ರೀತಿ ಎಂಜಾಯ್ ಮಾಡ್ತಾರೆ ಅಂತ ಗೊತ್ತಲ್ವಾ. ಸೊ ಎಲ್ಲರೂ ಬಂದು ಕೇಕ್ ಕಟ್ ಮಾಡಿಸಿ ಅವನಿಗೆ ಇದು ಮಾಡ್ತಾ ಇದ್ದಾರೆ ನೋಡಿ. ಸೊ ಒಬ್ರಿಗೊಬ್ರು ಕೇಕನ್ನು ಕಟ್ ಮಾಡಿಕೊಂಡು ತಿನ್ನಿಸ್ತಾ ಇದ್ದಾರೆ. ಆನಂತರ ಎಲ್ಲರೂ ನಿಂತು ಫೋಟೋ ಕೂಡ ತೆಗೆಸ್ಕೊಂಡ್ರು. ಆ ನಂತರ ನೋಡಿ ಇಲ್ಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಸಲ್ಲೆ ಟೋಪಿ ಅಂತ ಕಟ್ತಾರೆ ನಮ್ಮ ಸೈಡ. ಎಲ್ರಿಗೂ ಎಷ್ಟು ಜನ ಬಂದಿರ್ತಾರೋ ಅಷ್ಟು ಜನಕ್ಕೂ ಕೂಡ ಕಟ್ತಾರೆ, ಟೋಪಿ ಟಾವೆಲ್ ಅಂತ ಕಟ್ತಾರೆ. ಆ ನಂತರ ನೋಡಿ ಇಲ್ಲಿ ಊಟಕ್ಕೆ ಏನೇನು ಮಾಡಿದ್ರು ಅಂದರೆ ಚಪಾತಿ, ಎರಡು ಥರದ ಪಲ್ಯ ಮಾಡಿದ್ರು. ಅಂದರೆ ಎಣ್ಣೆ ಬದ್ನೆಕಾಯಿ ಪಲ್ಯ ಮತ್ತು ಮುದ್ದೆ ಪಲ್ಯ ಮಾಡಿದರು. ಎರಡು ಥರದ ಸ್ವೀಟನ್ನು ಕೂಡ ಮಾಡಿಸಿದ್ರು. ಒಂದು ಶಾವಿಗೆ ಪಾಯಸ, ಇನ್ನೊಂದು ಜಾಮೂನ್, ಡ್ರೈ ಜಾಮೂನನ್ನು ಮಾಡಿಸಿದ್ರು. ಊಟ ಕೂಡ ತುಂಬಾ ರುಚಿಯಾಗಿತ್ತು. ಹಾಗೆ ವೆಜಿಟೇಬಲ್ ಪಲಾವ್ ಮತ್ತು ವೈಟ್ ರೈಸ್ ಕೂಡ ಮಾಡಿಸಿದ್ರು, ಸಾಂಬಾರು ಕೂಡ ಮಾಡಿಸಿದ್ರು. ಊಟ ಅಂತೂ ತುಂಬಾ ರುಚಿಯಾಗಿತ್ತು. ಸೊ ನಾವು ಕೂಡ ಊಟ ಎಲ್ಲ ಮಾಡಿ ಬಂದ್ವಿ ಇವಾಗ.
ಫೋಟೋ ತೆಗೆಸ್ಕೊತಾ ಇದ್ರು ಎಲ್ಲರೂ. ಸೊ ನೀವು ತೆಕ್ಕೊಳ್ಳಿ ಅಂದರೆ, ಸೊ ನಾವು ಕೂಡ ಹೋಗಿ ತೆಗೆಸ್ಕೊಂಡ್ವಿ. ಈ ಕಡೆ ಅಂತಾರೆ ನಮ್ಮ ಅಕ್ಕ ಮತ್ತು ಹುಡುಗಂದು ತಂಗಿಯವರು. ಈ ಕಡೆ ನಮ್ಮ ತಮ್ಮ, ಅಂದರೆ ನಮ್ಮ ಸ್ವಂತ ತಮ್ಮ, ಮತ್ತು ಈ ಕಡೆ ನಮ್ಮ ರಿಲೇಷನಲ್ಲೇ ತಮ್ಮ ಆಗಬೇಕು ಅವನು ಕೂಡ. ಸೊ ಫೋಟೋ ಎಲ್ಲ ತೆಕ್ಕೊಂಡ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು ನೋಡಿ ಫ್ರೆಂಡ್ಸ್. ನೀವು ಕೂಡ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.